ಸ್ನೇಹಿತರೆ ನಮಸ್ಕಾರ. ಅಕ್ಬರ್ ಬೀರ್ಬಲ್ ನೀತಿ ಕಥೆಯನ್ನ ಹೇಳ್ತಾ ಇದ್ದೀನಿ, ಬನ್ನಿ ಕೇಳೋಣ. ಅಕ್ಬರ್ ತನ್ನ ಸಿಂಹಾಸನದಲ್ಲಿ ಕುಳಿತಿದ್ದಾನೆ, ಮಂತ್ರಿಗಳು ಸುತ್ತಮುತ್ತ ಕುಳಿತಿದ್ದಾರೆ. ಅಕ್ಬರ್ ಕೇಳ್ತಾನೆ, ಈ ದೇಶದಲ್ಲಿ ಯಾವುದು ಶಕ್ತಿಶಾಲಿ ಹೇಳಿ ನೋಡೋಣ. ಅಷ್ಟರಲ್ಲಿ ಒಬ್ಬ ಮಂತ್ರಿ ಕೈ ಎತ್ತಿ ಹೇಳ್ತಾನೆ, ಮಹಾರಾಜರೇ, ಹಣವೇ ಶಕ್ತಿ. ಇನ್ನೊಬ್ಬ ಹೇಳ್ತಾನೆ, ಇಲ್ಲ, ಸೇನೆಯ ಶಕ್ತಿ. ಮತ್ತೊಬ್ಬ ಹೇಳ್ತಾನೆ, ಶಸ್ತ್ರ ಶಸ್ತ್ರಗಳು ಶಕ್ತಿ ಸ್ವಾಮಿ ಅಂತ ಹೇಳ್ತಾನೆ. ಬೀರ್ಬಲ್ ನಗುಮುಖದಿಂದ ಎದ್ ನಿಂತು ಹೇಳ್ತಾನೆ, ಮಹಾರಾಜ್ರೆ, ಬುದ್ಧಿಯೇ ನಿಜವಾದ ಶಕ್ತಿ. ಹಣ, ಸೇನೆ, ಸ್ಥಾನ, ಬುದ್ಧಿ ಇಲ್ದಿದ್ರೆ ಎಲ್ಲವೂ ವ್ಯರ್ಥ. ಅಕ್ಬರ್ ಒಂದು ಕಷ್ಟದ ಸಮಸ್ಯೆಯನ್ನು ನೀಡ್ತಾನೆ. ಆ ದೊಡ್ಡ ಹಗ್ಗವನ್ನು ಕತ್ತಿಯಿಂದ ಕತ್ತರಿಸದೆ ಹೇಗೆ ಎರಡು ಭಾಗ ಮಾಡ್ಬೋದು? ಎಲ್ಲ ಮಂತ್ರಿಗಳು ಗೊಂದಲದಲ್ಲಿ ಮುಳುಗ್ತಾರೆ. ಅವಾಗ ಬೀರ್ಬಲ್ ಹಗ್ಗವನ್ನು ನೆಲಕ್ಕಿಟ್ಟು ಮಧ್ಯೆ ಗುರ್ತಾಕಿ ಅದನ್ನು ಸುಲಭವಾಗಿ ಬೆಂಕಿಯಿಂದ ಸುಟ್ಟಾಕ್ತಾನೆ. ಬೀರ್ಬಲ್ ಹೇಳ್ತಾನೆ, ಮಹಾರಾಜ್ರೇ, ಬುದ್ಧಿ ಬಳಸಿದ್ರೆ ಅಸಾಧ್ಯವೂ ಸಾಧ್ಯ ಅಂತ. ಅಕ್ಬರ್ ನಗುನಗುತ್ತಾ ಬೀರ್ಬಲ್ಗೆ ಒಂದು ಬಹುಮಾನ, ಚಿನ್ನದ ಸರವನ್ನ ನೀಡ್ತಾನೆ. ಬೀರ್ಬಲ್, ನಿನ್ನ ಮಾತು ಸತ್ಯ. ಬುದ್ಧಿ ಮತ್ತು ಧೈರ್ಯವೇ ನಿಜವಾದ ಶಕ್ತಿ. ಹಣ, ಸ್ಥಾನ, ಶಕ್ತಿ ಎಲ್ಲವೂ ತಾತ್ಕಾಲಿಕ. ರಾಜರು ತುಂಬಿದ ಸಭೆಯಲ್ಲಿ ಎಲ್ಲಾ ಮಂತ್ರಿಗಳಿಗೆ ಹೇಳ್ತಾರೆ, ಬುದ್ಧಿಯೇ ನಿಜವಾದ ಶಕ್ತಿ. ಧನ್ಯವಾದಗಳು ಸ್ನೇಹಿತರೆ. ಮತ್ತೆ ಇದೇ ರೀತಿ ನೀತಿ ಕಥೆಗಳನ್ನ ಮುಂದಿನ ಭಾಗದಲ್ಲಿ ನೋಡೋಣ ಅಂತ ಹೇಳ್ತಾ, ಇದೇ ರೀತಿ ವಿಡಿಯೋ ಮಾಡೋಕ್ಕೆ ನನಗೆ ಪ್ರೋತ್ಸಾಹ ನೀಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ತಿಳಿಸಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ನಿಮ್ಮ ಪ್ರೋತ್ಸಾಹ ಅತಿ ಮುಖ್ಯ ಸ್ನೇಹಿತರೆ. ಧನ್ಯವಾದಗಳು. ನನ್ನೆಲ್ಲ ಆತ್ಮೀಯ ಸ್ನೇಹಿತರಿಗೆ ನಮಸ್ಕಾರ.